ವಿಶೇಷ ವ್ಯಕ್ತಿ ಬಂದಿದ್ದಾರೆ. ದಾಸ ಸಾಹಿತ್ಯದ ಆಸಕ್ತಿ ಉಳ್ಳವರು, ಹರಿದಾಸ ಸಾಹಿತ್ಯದಲ್ಲಿ ಆಸಕ್ತಿ ಉಳ್ಳವರು ಮತ್ತು ವಿಶೇಷವಾಗಿ ಅವರೇನಪ್ಪ ಅಂದ್ರೆ ಸ್ವತಃ ತಾವು ಮನೆಯಲ್ಲೇ ಕುಳಿತುಕೊಂಡು ಪಾರಾಯಣಾದಿಗಳನ್ನು ಮಾಡುತ್ತಾ ದಾಸರ ಪದಗಳನ್ನು ಹೇಳುತ್ತಾ ಸಾಧನೆ ಮಾಡ್ತಕ್ಕಂಥ ಒಂದು ವಿಶೇಷವಾದ ವ್ಯಕ್ತಿ ಬಂದಿದ್ದಾರೆ. ನಮಸ್ಕಾರಮ್ಮ, ತಮ್ಮ ಹೆಸರನ್ನು ನಮ್ಮ ಚಾನಲ್ದ ಜನಗಳಿಗೆ ಹೇಳ್ರಿ, ಪರಿಚಯ ಮಾಡಿಕೊಡ್ರಿ.
ಭಾ ನನ್ನ ಹೆಸರು ಭಾರತಿ ಭೀಮಾಚಾರ್ ಕಾವೇರಿ.
ಭಾರತಿ ಭೀಮಾಚಾರ್ಯ, ಶ್ರೀಮತಿ ಭಾರತಿ ಭೀಮಾಚಾರ್ಯ ಕಾವೇರಿ. ತಾವು ಮೂಲತಃ ಯಾವ ಊರಿನವರು? ಅಜ್ಜಿ ಬಿಜಾಪುರದವರು.
ನಾವು ಬಿಜಾಪುರ. ಹ್ಞೂ
ಓ, ವೆರಿ ಗುಡ್. ಇಲ್ಲಿ ಬೆಂಗಳೂರಿನಲ್ಲಿ ಇದ್ದೀರಿ ಅಲ್ವಾ?
ಹ್ಞೂ
ಅವರಿಗೆ ವಿಶೇಷವಾದದ್ದು ಏನಂದ್ರೆ ಭಾಗವತದ ಪ್ರವಚನಗಳನ್ನ ಕೇಳಲಿಕ್ಕೆ ಹೋಗ್ತಾರೆ, ದಾಸರ ಪದಗಳನ್ನ ಹೇಳಲಿಕ್ಕೆ ಹೋಗ್ತಾರೆ, ಸಾಮೂಹಿಕ ಭಜನೆಗೆ ಹೋಗ್ತಾರೆ. ಅಲ್ಲೆಲ್ಲೆಲ್ಲೆಲ್ಲಿ ದಾಸ ಸಾಹಿತ್ಯದ ಏನು ಪ್ರೋ ಪ್ರೋಗ್ರಾಮ್ಗಳು ನಡೀತಾ ಇರ್ತಾವಲ್ಲ ಅಲ್ಲೆಲ್ಲ ಅವರು ಇದ್ದೇ ಇರ್ತಾರೆ ಭಾರತಿಯವರು ಅಲ್ವಾ?
ಹ್ಞೂ
ತಮ್ಮ ಹೆಸರು?
ಹಾಂ ಭಾರತಿ.
ಭಾರತಿಯವರು. ಭಾರತಿ ಅಂದ್ರೆ ನೋಡ್ರಿ, ಪ್ರಾಣದೇವರು ಹೆಂಗ ಆ ಒಂದು ಹೆಸರು ಇಟ್ಕೊಂಡಂಥ ಒಂದು ಇವರು. ಇವ್ರದ್ದು ವಿಶೇಷ ಒಂದು ಏನಂತಂದ್ರೆ ಭಾಗವತ ಸಾರವನ್ನ ಯಾವಾಗಲೂ ಪಾರಾಯಣ ಮಾಡ್ತಾ ಇರ್ತಾರೆ. ಪುರಂದರದಾಸರು ಹೇಳಿದಂಥ ಭಾಗವತ ಸಾರ ನಾನು ಎಲ್ಲೇ ಒಂದ್ಸಲ ಕೇಳಿದ್ದೆ, ನಮ್ಮ ರಮಾ ವಿಠಲ್ ಅವರು ಕೂಡ ಹೇಳಿದರು, ಸರ್ ಅವರು ಭಾಳ ಚೆನ್ನಾಗಿ ಹೇಳ್ತಾರೆ ಅಂತೇಳಿ. ಅದಕ್ಕೆ ದಯವಿಟ್ಟು ಅಮ್ಮವರು ನೀವು ಆ ಭಾಗವತ ಸಾರ ನೀವೇನು ಕಂಠಸ್ಥವಾಗಿ ಹೇಳಿದಿರಲ್ಲ ಅದನ್ನು ಇಲ್ಲಿ ಹೇಳಿಬಿಟ್ರೆ ನಾಲ್ಕು ಜನ ಕೇಳಿ ಸಂತೋಷ ಪಡ್ತಾರೆ.
ಹರೇ ಶ್ರೀನಿವಾಸ. ಪುರಂದಾಸರು ಮಾಡಿದ್ದು ಸಂಕ್ಷಿಪ್ತ ಹನ್ನೆರಡು ಸ್ಕಂದ ಭಾಗವತ. ದುಂದು ಕಾರ್ಯ, ನಾರದ ಶ್ರವಣ ಒಂದನೇ ಸ್ಕಂದ, ವೇದವ್ಯಾಸರು ನಾರದರು ಪೂರ್ವಜನ್ಮ ವೃತ್ತಾಂತ, ಕುರುಕ್ಷೇತ್ರ, ಕೊನೆ ಹಸ್ತಿನಾವತಿಯಲ್ಲಿ ಕಲಿಪ್ರವೇಶ. ದ್ವಿತೀಯ ಸ್ಕಂದ ಖಟ್ವಾಂಗದ ಸಾಧನೆ, ಶ್ರೀಮನ್ನಾರಾಯಣ ಅವತಾರ, ಮುನಿಕುಮಾರ, ಹಯಗ್ರೀವ, ವೇದವ್ಯಾಸರು ಬೌದ್ಧ ಅವತಾರ. ತೃತೀಯ ಸ್ಕಂದ ವಿದೂರ ನಿರ್ಗಮನ, ಬ್ರಹ್ಮ ಸೃಷ್ಟಿ, ಕಪಿಲಾವತಾರ, ಸರಸ್ವತಿ ಜನನ. ಚತುರಸ್ಕಂದ ಯಜ್ಞಾವತಾರ, ದತ್ತಾತ್ರೇಯ ಅವತಾರ, ನರನಾರಾಯಣ, ದಕ್ಷ ಯಜ್ಞ, ಧ್ರುವ ಚರಿತ್ರೆ, ಪ್ರಾಂತೋಪಾಂಚನ ವ್ಯಾಖ್ಯಾನ, ಪ್ರಜತಸರು. ಪಂಚಮ ಸ್ಕಂದ ಅಗ್ನಿದೇವ, ವೃಷಭಾವತಾರ, ಭರತ, ಜಡಭರತ. ಷಷ್ಠಮ ಸ್ಕಂದ ಅಜಾಮಿಳ, ಚಿತ್ರಕೇತು ಮರ್ದನಗಳು. ಸಪ್ತಮ ಸ್ಕಂದ ಬ್ರಹ್ಮ ಸೃಷ್ಟಿ, ಹಿರಣ್ಯಕಶ್ಯಪನ ಜನ್ಮ ವೃತ್ತಾಂತ, ಅವತಾರ, ಪ್ರಹ್ಲಾದ ಚರಿತ್ರೆ, ನರಸಿಂಹ ಅವತಾರ, ತ್ರಿಪುರರ ಸಂಹಾರ. ಅಷ್ಟಮ ಸ್ಕಂದ ಗಜೇಂದ್ರ ಮೋಕ್ಷ, ಸಮುದ್ರನಾಥನು ರುದ್ರನು ಮೋಹಿನಿ ರೂಪ ಮಾಡಿಸಿದ್ದು, ವಾಮನಾವತಾರ, ಮಚ್ಛಾವತಾರ, ಹದಿನಾಲ್ಕು ಮನ್ವಂತರಗಳು. ನವಮ ಸ್ಕಂದ ಇಳಾ ಶ್ರುದ್ಯುಮ್ನ ಭಕ್ತ ಅಂಬರೀಷ, ವಿಶುಕ್ಷ, ಮಾಂಧಾತ, ಸೌಭರಿ, ಸಗರ, ಭಗೀರಥ, ಕಲ್ಮಾಂಶಪಾದ ರಾಜ, ಶ್ರೀರಾಮ, ಋಷಿಕೇಶ, ಪರಶುರಾಮ, ದೇವಯಾನಿ, ಶರ್ಮಿಷ್ಠ, ದುಷ್ಯಂತ, ಭರತ, ಭಾರದ್ವಾಜ, ರಂತಿದೇವ, ಚಕ್ರವರ್ತಿ, ಋಷ್ಯಶೃಂಗ, ಜಾಮುಖಿ, ಕರ್ಣ. ದಶಮಸ್ಕಂದ ಶ್ರೀಕೃಷ್ಣನ ಜನ್ಮ, ಯಶೋಧಾಕಂದ, ಗೋವಿಂದ ನಾಮಕರಣ, ಶ್ರೀಕೃಷ್ಣನು ಮಣ್ಣು ತಿಂದನು, ನಲಿಕ್ಯೂಬ, ಮಣಿಗ್ರೀವ, ಕಾಳಿಯ ಮರ್ದನ, ಗೋಪಿಸುತ, ನಾರದ ಗಮನ, ಕಂಸವಧ, ಪೂತನ, ಮಣಿಮಂತ, ಮುಚುಕುಂದರಾಯ, ಬಲರಾಮ, ರೇವತಿ, ರುಕ್ಮಿಣಿ, ಜಾಂಬುವತಿ, ಕಾಳಿಂದ್ಯ, ಮಿತ್ರವಿಂದ್ಯ, ಸತ್ಯೆ ಲಕ್ಷ್ಮಣೆ ನಾಗೋಪ ಪೌಂಡ್ರಿಕ ವಸುದೇವ ಸುತ ವಾನರ ಸಾಂಬ ಶ್ರೀಕೃಷ್ಣನ ಅಣ್ಣ ತಮ್ಮಂದಿರು ಹತವಿತ ರೂಪ ಸುಭದ್ರ ಕಲ್ಯಾಣ ಹರಿಸರ್ವೋತ್ತಮ ಮೂಲ ದರ್ಶನ ಏಕಾದಶ ಸ್ಕಂದ ಮುಸಲೋತ್ಪನ್ನ ಹಂಸಾವತಾರ ದ್ವಾದಶ ಸ್ಕಂದ ಪರೀಕ್ಷಿತನ ಮಹಾನಿರ್ಣಯ ಮಾರ್ಕಂಡೇಯ ಚರಿತ್ರೆ ಹನ್ನೆರಡನೇ ಸ್ಕಂದ ಭಾಗವತ ವೇದವ್ಯಾಸರು ಮಾಡಿದ್ದು ಹೇಳಿದ್ದು ಕೇಳಿದವರಿಗೆ ಸಾಯುಜ್ಯ ಪದವಿಯನ್ನು ಕೊಡುವ ನಮ್ಮ ಪುರಂದರ ವಿಠಲನು.
ಬಹಳ ಬಹಳ ಸಂತೋಷವಾಗಿ ನೀವು ಒಂದು ಮೂರು ನಿಮಿಷದಲ್ಲೇನೆ ಎಲ್ಲ ಹನ್ನೆರಡು ಸ್ಕಂದಗಳ ಬಗ್ಗೆ ಭಾಗವತ ಬಗ್ಗೆ ಹೇಳಿದಿರಮ್ಮ. ನಿಮಗೆ ಇದರಲ್ಲಿ ಈ ಹನ್ನೆರಡು ಸ್ಕಂದಗಳಿವೆಲ್ಲ ಯಾವ ಸ್ಕಂದ ನಿಮಗೆ ಹೆಚ್ಚು ಪ್ರೀತಿ ಅನಿಸ್ತದೆ? ಅಂದ್ರೆ ಎಲ್ಲ ಸರಿನೇ, ಯಾವುದು ನಿಮಗೆ ದಶಮ ಸ್ಕಂದ ಅದು ಬಿಟ್ಟರೆ ನೆಕ್ಸ್ಟ್ ಯಾವುದು?
ದಶಮ ಸ್ಕಂದ ಗಜೇಂದ್ರ ಮೋಕ್ಷ, ಅಷ್ಟಮ ಸ್ಕಂದ.
ಗಜೇಂದ್ರ ಮೋಕ್ಷ. ನೋಡ್ರಿ ಎಷ್ಟು ಗಜೇಂದ್ರ ಮೋಕ್ಷದ ಬಗ್ಗೆ ಹೇಳಿದ್ರಲ್ಲ, ಯಾಕಂದ್ರೆ ಏನಿಲ್ಲ, ಕೊನೆಗೆ ಎಲ್ಲ ಪ್ರಯತ್ನ ಮಾಡಿದ ಮಹಾರಾಜ ಅವನು ಬಂದು ಬಳಗ ಯಾರೂ ಬರಲಿಲ್ಲ. ಕೊನೆಗೆ ಪರಮಾತ್ಮ ನೆನಪಾಯಿತು, ಕೃಷ್ಣ ಅಂತ ಹೇಳಿ ಹೆಂಗೆ ನೆನೆದ್ರಲ್ಲ. ಆದ್ದರಿಂದ ಯಾರೂ ಬಾಹೋರಿಲ್ಲ ನಮ್ಮ ಹಿಂದೆ, ಪರಮಾತ್ಮ ಒಬ್ಬನೇ ನಮ್ಮ ಜೊತೆಗಿರ್ತಾನೆ, ವಾಯುದೇವರು ಇರ್ತಾರೆ ಅಂತಕ್ಕಂಥ ವಿಚಾರವನ್ನ ಭಾರತೀ ದೇವರು, ಹೆಸರು ನೋಡ್ರಿ ಭಾರತೀ ದೇವಿ ಅಂತ ಇಟ್ಕೊಂಡಿದ್ದಾರೆ. ಅಮ್ಮ ನೀವೆಲ್ಲ ಮಾಡಿದ್ದು ಬಹಳ ಸಂತೋಷ. ನೀವು ಇದೇ ರೀತಿ ಸಾಧನೆಯನ್ನು ಮಾಡ್ಕೊತಾ ಹೋಗ್ರಿ. ಸಣ್ಣ ಹುಡುಗರಿಗೆ ಅವರಿಗೆಲ್ಲ ಏನಂತಂದ್ರೆ ನಮ್ಮ ಒಂದು ಈ ಭಾಗವತ ಸಂಪ್ರದಾಯವನ್ನು ಹೇಳ್ತಕ್ಕಂಥ ಕಾರ್ಯಗಳನ್ನು ನೀವು ದಯವಿಟ್ಟು ಮಾಡಬೇಕು. ಪರಮಾತ್ಮ ಹರಿವಾಯು ಗುರುಗಳು ವಾಯುದೇವರು ತಮಗೆ ಆಯುಷ್ಯ ಆರೋಗ್ಯವನ್ನು ಇನ್ನೂ ಕೊಡಲಿ ಅಂತ ಹೇಳಿ ನಮ್ಮ ವಿದ್ಯಾಲಯ ವತಿಯಿಂದ ತಮಗೆ ಕೇಳ್ತೇವಮ್ಮ. ಹರೇ ಶ್ರೀನಿವಾಸ.
ಪದ್ಯಂತರ್ಗತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಮೂಲಪತಿ ವಾಸುದೇವಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಪ್ರೀತಾಂ ಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣ.
ಅರ್ಪಣ ಮಾತ್ರ. ಹರೇ ಕೃಷ್ಣ, ಹರೇ ಕೃಷ್ಣ.
ಕೃಷ್ಣಾರ್ಪಣಮಸ್ತು.
ಹರೇ.